ರೈತರು ನಾಟಿ ಮಾಡೋದು ಮಾಡ್ತಾನೆ ಇದ್ದಾರೆ. ಲಾಸೋ ಲಾಭ ಯಾವ್ದು ಬಿಡಕ್ಕಿಲ್ಲಲ್ಲ. ರೈತರು ಅಂದ್ರೆ ಒಂದು ಬೆಳೆ ಮಾಡಲೇಬೇಕು. ಒಂದ್ಸಲ ಮಾಡಿದ್ರು, ಎರಡು ಸಲ ಮಾಡಿದ್ರು, ಮೂರು ಸಲ, ಎಷ್ಟು ಸಲ ಮಾಡಿದ್ರು ಮಾಡಲೇಬೇಕು. ಯಾವುದೋ ಒಂದ್ ಸರಿ ನಮ್ಗೆ ರೇಟ್ ಬರುತ್ತೆ, ಒಂದು ನಾವು ನೆಕ್ಸ್ಟ್ ಮಾಡೋಕ್ ಕೂಡ ಒಂದು ಇದಾಗತ್ತೆ, ನಮ್ಮ ಮಾತ್ರ ಇದಾಗತ್ತೆ ಅಂತ ರೈತರು ಮಾಡ್ತಾ ಇದ್ದಾರೆ. ಈ ರೋಗದಿಂದ ಏನು ಮಾಡಕ್ ಆಗ್ತಿಲ್ಲ. ಇದಕ್ಕೆ ಯಾರು ಅಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ. ರೈತರಿಗೆ ಈ ತರ ಲಾಸ್ ಆಗ್ತಾ ಇದೆ, ಈ ತರ ಬೆಳೆಗಳು ಇದಾಗ್ತಾ ಇದೆ. ತೋಟಗಾರಿಕೆ ಆಗಲಿ ಯಾರೇ ಬಂದು ಇವತ್ತುವರೆಗೂ ಅವ್ರ ಅವ್ರನ್ನ ರೈತರು ಗಮನಿಸಿಲ್ಲ. ನಿಮ್ಗೆ ಯಾವ್ದು ಯಾವ ತರ ರೋಗ ಬರ್ತಾ ಇದೆ ಇದಕ್ಕೆ, ತೋಟದಕ್ಕೆ ಇದು ಯಾವ ತರ ಮದ್ದು ಕೊಡ್ಬೇಕು, ಯಾವ ತರ ಇಂದ ಇಂದ ಇದಿರ್ಬೇಕು ಅಂತ ಅವ್ರು ಕೇಳಿ ಇಲ್ಲ ಇಲ್ಲ ಅವ್ರು ಏನಕ್ಕೆ ಬರ್ತಾರೆ? ಅವ್ರ ಆಫೀಸಲ್ಲಿ ಇರ್ತಾರೆ, ಅವ್ರಲ್ಲಿ ಬರ್ತಾರ. ರೈತರಿಗೆ ಏನ್ ಲಾಸ್ ಆಗಿದೆ ಅಂತ ಗೊತ್ತಿರಲ್ಲ ಅವ್ರಿಗೆ. ರೈತರಿಂದ ಏನೋ ಬೇರೆ ಆಗಿದ್ರೆ ಕಿತ್ಕೊಂತಾರೆ ಅಷ್ಟೇ. ಅಲ್ಲ, ರೈತರಿಗೆ ಲಾಸ್ ಆಗ್ತಾರೆ ಯಾರು ಕೇಳೋಷ್ಟಿಲ್ಲ. ರೈತರು ಅದೇ ತೋಟಗಾರ ಅಧಿಕಾರಿಗಳು ಎಲ್ಲಿ ನೋಡೇ ಇಲ್ಲ. ಯಾರು ರೈತರನ್ನ ಕೇಳಿದಾರೆ ನೋಡಿದ್ರ? ತೋಟಗಾರಿ ಐದು ಅದಕ್ಕೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಐದ್ ಸಾವಿರ ರೈತರು ಸೇರಿ ಇಲ್ಲಿ ನಾವು ಸ್ಟ್ರೈಕ್ ಮಾಡ್ತೀವಿ. ಇಂಥ ಅಧಿಕಾರಿಗಳು ನಮ್ಗೆ ಇದ್ದು ಏನೋ ಮಾಡ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಇವಾಗ ಲಾಸ್ ಆಗಿದೆ ಅಂತ ಯಾರು ಕೇಳೋರಿಲ್ಲ. ಲಾಸ್ ಆಗದೆ ಲಾಸ್ ಆಗದೆ ಅಂತ ಇವತ್ತು ನೋಡು, ಒಂದು ಎರಡು ಲಕ್ಷ ಮೂರ್ ಲಕ್ಷ ಖರ್ಚು ಮಾಡ್ತಾರೆ, ಐವತ್ ಸಾವಿರ ಅರವತ್ ಸಾವಿರ ಬರ್ತಾ ಇಲ್ಲ. ಐವತ್ ಸಾವಿರ ಅರವತ್ ಸಾವಿರ ಬರ್ತಾರೆ. ನೆಕ್ಸ್ಟ್ ಇಯರ್ ಯಾವ ತರ ಮಾಡೋದು? ಅವ್ರು ಬೆಳೆದ್ರೆ ನಾವೆಲ್ಲರೂ ತಿನ್ನೋದು, ಅವ್ರು ಬೆಳೆದ್ರೆ ಯಾರು ತಿನ್ನೋಷ್ಟಿಲ್ಲ. ಒಂದು ಎಕ್ಸಾಂಪಲ್, ಮುನ್ನೂ ಮೂರ್ ಸಾವಿರ ಮೂರು ವರ್ಷ ಕೊರೋನಾ ಬಂದಿತ್ತಲ್ಲ, ಸೈರನ್ ಹಾಕೋ ವರ್ಷಕ್ಕೆ ಮನೇಲಿ ಒಳಗಡೆ ಒಟ್ಟು ಲಾಕ್ ಹಾಕೊಂತ ಇದ್ರು ಎಲ್ರು. ಆದ್ರೆ ರೈತರು ತೋಟದಲ್ಲಿ ಇರ್ತಾ ಇದ್ರು. ರೈತರು ತೋಟದಲ್ಲಿ ಅವ್ರು ಸೈರನ್ ಇಲ್ಲ ಏನಿಲ್ಲ. ಅವ್ರು ಬೆಳೆದಿರೋದ್ರೆ ನಮ್ ಬೆಳಗ್ಗೆ ಬರೋದಿಲ್ಲ. ಅವರು ಹಂಗೆ ಮನೇಲಿ ಬಂದು ಮಲ್ಕೊಂಡಿದ್ರೆ ಬರ್ತಾ ಇತ್ತಾ? ಅವ್ರು ಬೆಳೆದಿದ್ರೆ ಅವ್ರು ಮಲ್ಕೊಂಡಿದ್ರೆ ಹಾಲು ಬರ್ತಾ ಇತ್ತಾ? ತರಕಾರಿ ಬರ್ತಾ ಇತ್ತಾ? ನಮ್ಗೆ ಯಾವ್ದು ಬರ್ತಾ ಇರ್ಲಿಲ್ಲ. ರೈತರು ಆಚೆ ಬಂದ್ ಮಾಡಿದ್ದಕ್ಕೆ ಮೂರು ವರ್ಷ ನಾವು ಒಳಗಡೆ ಮಲ್ಕೊಂಡಿದ್ರು, ನಾವು ಸೈರನ್ ಹಾಕೋಷ್ಟೊತ್ತಿಗೆ ರೈತರಿಂದ ನಾವು ಬಂದು ತಿನ್ನಿದ್ದು, ತಿನ್ನೋ ಕೂಡ ತಿಂಡಿ ಇಲ್ದ. ಇವಾಗ ಏನು ಲಾಸ್ ಆಗ್ತದೆ, ಯಾವ ತರ ಬರ್ತದೆ, ಯಾವ ತರ ರೋಗ ಬರ್ತದೆ, ಯಾವ ತರ ಅವ್ರಿಗೆ ರೈತರಿಗೆ ಅನ್ಯಾಯ ಆಗ್ತದೆ, ಅದನ್ನ ನೋಡ್ಬೇಕು. ಸರ್ಕಾರಕ್ಕೆ ತಿಳಿಸ್ಬೇಕು. ಸರ್ಕಾರದಿಂದ ಏನಾರ ಬೆಂಬಲ ಬೆಲೆ ಹಂಗಿದ್ರೆ ಕೊಡಿಸ್ಬೇಕು. ಒಂದ್ ಎಕರೆಗೆ ಇಷ್ಟೊಂದು ಕೊಡ್ಬೇಕು. ಹೆಕ್ಟೇರ್ ಅಂದಿದೆಯಲ್ಲ, ಏನೋ ಇವಾಗ ಒಂದು ಎರಡು ಹೆಕ್ಟೇರ್ ಹಾಕಿದ್ದಾರೆ, ಒಂದು ಮಿನಿಮಮ್ ಅಂದ್ರೆ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಖರ್ಚಾಗುತ್ತೆ. ಸರ್ಕಾರನ ಡೈರೆಕ್ಟ್ ರೈತರಿಗೆ ಕೊಡ್ಬೋದಲ್ವಾ? ರೈತ ಡೈರೆಕ್ಟ್ ಎತ್ಕೊಂಡು ಕೊಡ್ಬೋದು ರೈತರಿಗೆ. ಯಾವ ತರ ಕೊಡ್ಬೋದಿಲ್ಲ? ಸರ್ಕಾರದಿಂದ ಈ ತರ ರೈತರಿಗೆ ಲಾಸ್ ಆಗ್ತಾ ಇದೆ, ಅವ್ರ ಮುಂದಿನ ದಿನಗಳಲ್ಲಿ ಯಾವ ತರ ಬೆಳೆ ಬೆಳೆಯೋದು, ಯಾರು ಮುಂದಿನ ದಿನಗಳಲ್ಲಿ ಯಾವ ನಮ್ಮ ನಮ್ಗೆ ತರಕಾರಿ ಕೊಡೋರು, ನಮ್ಗೆ ಯಾರು ಇನ್ನ ಕೊಡೋರು ಅಂತ ಅವ್ರ ಅವ್ರ ಕಡೆ ನಿಂತ್ಕೋಬೇಕು, ಹೋಗ್ಬೇಕು. ಸರ್ಕಾರ ಆಗ್ಲಿ ಯಾರನ್ನಾಗ್ಲಿ ಅಧಿಕಾರಿಗಳು ಇದುವರೆಗೂ ಬಂದಿರೋ ಯಾರ ರೈತನ ಕೇಳಿ, ಯಾರನ್ನ ಬಂದಿದ್ದಾರೆ ನಮಗೆ ಕೇಳಿದ್ದಾರೆ ಅಂತ ಹೇಳಿದ್ರೆ ನೀವು ಒಪ್ಕೊಂತೀನಿ. ಯಾರ ರೈತರು ಎಲ್ಲ ರೈತರು ಇದ್ದಾರೆ ಕೇಳಿ. ಆ ತರ ಇವಾಗ ಇವ್ರು ಸರಿಯಾಗಿ ಇನ್ನ ಸ್ಪಂದಿಸಿಲ್ಲ ಅಂದ್ರೆ ನಾವು ಶಾಸಕರ ಹತ್ರ ಹೋಗ್ತೀವಿ, ಶಾಸಕ ಶಾಸಕರ ಹತ್ರ ಮನವಿ ಮಾಡ್ತೀವಿ, ನಮ್ಗೆ ಈ ತರ ಲಾಸ್ ಆಗ್ತಾರೆ ರೈತರಿಗೆ, ನಮ್ಗೆ ಶಾಸಕರು ಬಂದು ನಮ್ಗೆ ಒಂದು ಒಂದು ಅನುದಾನದಲ್ಲಿ ಬೆಂಬಲ ಬೆಲೆ ಆಗ್ಲಿ, ಇಲ್ಲಾಂದ್ರೆ ಯಾವ್ದನ್ನ ಸರ್ಕಾರದಿಂದ ಒಂದು ರೈತರಿಗೆ ಒಂದು ಸಹಾಯ ಮಾಡ್ಬೇಕು ನೀವು ಅಂತೇಳಿ ನಾವು ಇನ್ನು ಶಾಸಕರ ಹತ್ರ ಹೋಗಿ ಕೂತ್ಕೊಂತೀವಿ. ಸಮೃದ್ಧಿ ಮಂಜಾನವರ ಸಮ್ಮುಖದಲ್ಲಿ ಹೋಗಿ ಕೂತ್ಕೊಂತೀವಿ. ಅಧಿಕಾರ ನಮ್ಗೇನು ಅಧಿಕಾರದ ಅಧಿಕಾರದ ಯಾರು ಮಾಡಿ ಏನು ಮಾಡ್ತಾ ಇಲ್ಲ ಅಧಿಕಾರಿಗಳು. ಅದಕ್ಕೋಸ್ಕರ ಶಾಸಕರು ಕೂತ್ಕೊಂಡು ಶಾಸಕರೇ ಕರ್ಕೊಂಡ್ ಬರ್ತೀವಿ ನಾವು ರೈತರ ಹತ್ರ, ತೋಟದ ಹತ್ರ. ಅದೇನಂದ್ರೆ ನಾಲ್ಕು ಮಾರ್ಕೆಟ್ ಏನ್ ರೇಟ್ ಆಗ್ತದೆ ನೋಡ್ಕೊಂಡು ನೋಡ್ಕೊಂತೀನಿ. ಆ ಮಾರ್ಕೆಟ್ ನೋಡಿದ್ರೆ ನಮ್ಮ ಮಾರ್ಕೆಟ್ ಇನ್ನ ಐವತ್ತು ರೂಪಾಯಿ ಜಾಸ್ತಿ ಆಯ್ತು ನಮ್ಗೆ ಆಸೆ. ಇನ್ನ ಮೂರ್ ನಾಲ್ಕು ಮಾರ್ಕೆಟ್ ಇಂದ ಇಲ್ಲಿ ಬರ್ಬೇಕು ಟೊಮಾಟೊ ಅಂದ್ರೆ, ಇವತ್ತು ಟೊಮಾಟೊ ಇವತ್ತು ಮಾರ್ಕೆಟ್ ಅಲ್ಲಿ ಬರ್ತಾ ಇರ್ಲಿಲ್ಲ, ಆದ್ರೂ ಇವತ್ತು ಬರ್ತಾ ಇದೆ ಅಂದ್ರೆ ನಾನು ಎಲ್ಲಾ ಮಾರ್ಕೆಟ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾರ್ಬೇಕು ಅಂತ ನಂದಿದು.
ಎಲ್ಲರೂ ಹೇಳ್ತಾರೆ ಎನ್ ಆರ್ ಎಸ್ ತುಂಬಾ ರೇಟ್ ಹೋಗುತ್ತೆ ಅಂತ.
ಹೌದು, ನಾವು ನಾವು ನಾಲ್ಕು ಮದನಪಲ್ಲಿ ಏನು, ಪುಂಗನೂರು ಏನು, ಕೋಲಾರ ಏನು, ಪಲಮನೇರ್ ಏನು, ವಿಕೋಟ್ ಏನು, ಒಡ್ಡಲ್ ಏನು, ಶ್ರೀನಿವಾಸಪುರ ಏನು, ಚಿಂತಾಮಣಿ ಯಾವ ರೇಟ್ ಏನಾಗಿದೆ ಅಂತ ಆ ಮಾರ್ಕೆಟ್ಗೆ ನಾವು ಐವತ್ತು ರೂಪಾಯಿ ಮಾರಬೇಕು ಅಂತ ನನ್ಗೆ ಆಸೆ. ನಮ್ಮ ರೈತರಿಗೆ ಚೆನ್ನಾಗಿದೆ. ಐವತ್ತು ರೂಪಾಯಿ ನೂರು ಬಾಕ್ಸ್ ಬಂದಾಗ ಐವತ್ತು ರೂಪಾಯಿ ಜಾಸ್ತಿ ಆಗಿದ್ರೆ ಐದು ಸಾವಿರ ಬಂತು. ಐದು ಸಾವಿರ ಅಂದ್ರೆ ಅಲ್ಲಿ ಕಾರ್ಮಿಕ ಆಯ್ತು, ಅಲ್ಲಿ ಖರ್ಚಾಯ್ತು. ನಮ್ಮ ಆಸೆ ಏನು, ಐವತ್ತು ರೂಪಾಯಿ ಜಾಸ್ತಿ ಮಾರಬೇಕು, ನಮ್ಮ ಮಾರ್ಕೆಟ್ ರೈತರು ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ಇವತ್ತು ನಾನು ಮಾರ್ತಾ ಇದ್ದೀನಿ. ನಾನು ಮಾರೋಕೆ ಯಾರನ್ನ ಅಬ್ಜೆಕ್ಷನ್ ಇದೆಯಾ? ಅಯ್ಯ ಮಾರ್ಲಿ, ನಾನು ಮಾರ್ತೀನಿ. ನನ್ನ ರೈತರಿಗೆ ನಾನು ಐವತ್ತು ರೂಪಾಯಿ ಮಾರಕ್ಕೆ ಕೊಡೋಕ್ಕೋಸ್ಕರ ನಾನು ಇದ್ದೀನಿ. ನಾನು ಅದನ್ನೇ ಅಲ್ಲ, ನನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ. ನನ್ನ ಟಚ್ ಮಾಡೋಕ್ಕಂತ ಯಾರು ಇಲ್ಲ. ನನ್ನ ಜೊತೆಯಲ್ಲಿ ರೈತರಿದ್ದಾರೆ. ನನ್ನ ರೈತ ನಾನು ಮಾಡೋದೆಲ್ಲ ಕರೆಕ್ಟ್ ಇದೆ ಅಂತ ರೈತರು ಹೇಳ್ತಾರೆ. ನಾನು ಇದ್ರೆ ಏನು ತಪ್ಪಿದ್ರೆ ಹೇಳ್ತಾರೆ. ಅದಕ್ಕೋಸ್ಕರ ರೇಟ್ ಐವತ್ತು ರೂಪಾಯಿ ಜಾಸ್ತಿ ಮಾರ್ತೀನಿ. ಎಲ್ಲ ಮಾರ್ಕೆಟ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾರ್ತೀನಿ.